Hello everyone, welcome to RK StudyInfo YouTube channel. So finally KPSCಯ group B ಹುದ್ದೆಗಳಿಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರಿ, ಸೊ ಒಂದು ಮಹತ್ವದ ಅಪ್ಡೇಟ್ ಇದೆ. ಎಸ್ಪೆಷಲಿ ನಿಮ್ಮ ಪರೀಕ್ಷೆ ಏನಿದೆ 26ನೇ ತಾರೀಕಿಗೆ ಕಂಪಲ್ಸರಿ ಕನ್ನಡ, ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಪ್ರಕಟಣೆಯನ್ನು, ಒಂದು ಪಬ್ಲಿಕ್ ನೋಟಿಸನ್ನು ಜಾರಿಗೆ ಮಾಡಿದೆ. ಸೊ ಈ ವಿಡಿಯೋದಲ್ಲಿ ಈ ಒಂದು ಪ್ರಕಟಣೆಯಲ್ಲಿ ಕಂಪಲ್ಸರಿ ಕನ್ನಡ ಪರೀಕ್ಷೆಯ ಬಗ್ಗೆ ಏನೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಹಾಗೆ ತುಂಬ ಅನೇಕ ವಿದ್ಯಾರ್ಥಿಗಳಿಗೆ ಇನ್ನೂ ಕನ್ಫ್ಯೂಷನ್ ಇದೆ, ಯಾರೆಲ್ಲ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಅಟೆಂಡ್ ಆಗಬೇಕು, ಸೊ ಈಗ ಆಲ್ರೆಡಿ ಪಾಸ್ ಆಗಿದ್ರೆ ಅಟೆಂಡ್ ಆಗಬೇಕಾ ಆಗಬಾರ್ದಾ, ಇವೆಲ್ಲದರ ಬಗ್ಗೆ ಏನು ಗೊಂದಲ ಇತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪಬ್ಲಿಕ್ ನೋಟಿಸ್ ಅಥವಾ ಪ್ರಕಟಣೆಯನ್ನು ಜಾರಿಗೆ ಮಾಡಿದ್ದಾರೆ. ಸೊ ಇದರಲ್ಲಿ ಏನಿದೆ ಅನ್ನೋದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KPSCಯ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಇಲ್ಲಿ ನಾವು ಮಾತನಾಡ್ತಾ ಇರೋದು KPSC ಕಡೆಯಿಂದ ಗ್ರೂಪ್ ಬಿ ವೃಂದದ ವಿವಿಧ ಹುದ್ದೆಗಳಿಗೆ ಅಧಿಸೂಚನೆಯನ್ನಾಗಿತ್ತು. ಹಾಗೆಯೇ ಇದರ ಮುಖ್ಯ ಪರೀಕ್ಷೆಗಳು ಸಹ ಈಗ ಆಲ್ರೆಡಿ ಕಂಪ್ಲೀಷನ್ ಆಗಿದೆ. ಎಕ್ಸಾಂಪಲ್ ಹೇಳೋದಾದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಈ ಒಂದು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಆಗಿರ್ಬೋದು, ಹಾಗೆ ಕಾರ್ಖಾನೆ ಬಾಯ್ಲರ್ಗಳು ಈ ಒಂದು ಡಿಪಾರ್ಟ್ಮೆಂಟಲ್ಲಿ ಸಹಾಯಕ ನಿರ್ದೇಶಕರು, ಹಾಗೆ ಭೂ ದಾಖಲೆಗಳ ಏನೋ ಒಂದು ಡಿಪಾರ್ಟ್ಮೆಂಟ್ ಇತ್ತು ಅದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಪೋಸ್ಟ್ ಅಥವಾ ಸಹಾಯಕ ನಿರ್ದೇಶಕರು, BBMPಯಲ್ಲಿ ಸಿವಿಲ್ ಇಂಜಿನಿಯರ್ ಪೋಸ್ಟ್ ಆಗಿರ್ಬೋದು, ಹಾಗೆ ಕೈಗಾರಿಕೆ ವಾಣಿಜ್ಯ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಪೋಸ್ಟ್ ಆಗಿರ್ಬೋದು, ಹಾಗೆ ಈ ಒಂದು ಗ್ರೌಂಡ್ ವಾಟರ್ ಡಿಪಾರ್ಟ್ಮೆಂಟ್ ಅಥವಾ ಅಂತರ್ಜಲ ನಿರ್ದೇಶನಾಲಯ ಅಂತ ನಾವೇನು ಹೇಳ್ತೇವೆ ಅದರಲ್ಲಿ ಸೈಂಟಿಸ್ಟ್ ಪೋಸ್ಟ್. ಸೊ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಏನು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳಿದ್ದೀರಾ, ಸೊ ನಿಮಗೆ ಇದೇ ತಿಂಗಳ 26ನೇ ತಾರೀಕಿಗೆ ನಿಮ್ಮ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್ ನಡೀತಾ ಇದೆ. ನೋಡ್ತಾ ಇರ್ಬೋದು, ಹೈದರಾಬಾದ್ ಕರ್ನಾಟಕ ವೃಂದದ ವಿವಿಧ ಗ್ರೂಪ್ ಬಿ, ಇಷ್ಟೊತ್ತು ನಾವೇನು ಹುದ್ದೆಗಳ ಹೆಸರನ್ನ ಓದಿ ಹೇಳಿದ್ವಲ್ವಾ, ಆ ಎಲ್ಲ ಹುದ್ದೆಗಳ ಕನ್ನಡ ಭಾಷಾ ಪರೀಕ್ಷೆ ಏನ್ ನಡೀತಾ ಇದೆ 26ನೇ ತಾರೀಕಿಗೆ ನಡೆಯುತ್ತೆ, ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆಯವರೆಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕಟಣೆ ಅಥವಾ ಒಂದು ನೋಟಿಸನ್ನು ನಿಮಗೆ ಜಾರಿಗೆ ಮಾಡಿದ್ದಾರೆ, ಒಂದು ಪಬ್ಲಿಕ್ ನೋಟಿಸನ್ನು ಹಾಕಿದ್ದಾರೆ. ಇದರಲ್ಲಿ ಹೇಳ್ತಾ ಇದ್ದಾರೆ, ಸೊ ನೋಡ್ತಾ ಇರ್ಬೋದು, ಹೈದರಾಬಾದ್ ಕರ್ನಾಟಕ ವೃಂದದಲ್ಲಿನ ವಿವಿಧ ಗ್ರೂಪ್ ಬಿ ಹುದ್ದೆಗಳಿಗೆ 26/7/2025ರಂದು, ಇದೇ ಮಂತ್ 26ನೇ ತಾರೀಕಿಗೆ ಕನ್ನಡ ಕಂಪಲ್ಸರಿ ಭಾಷಾ ಪರೀಕ್ಷೆ ನಡೀತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ 19/7/2025ರಿಂದ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಅಟೆಂಡ್ ಆಗಬೇಕು ಎನ್ನುವಂತಹ ಅಭ್ಯರ್ಥಿಗಳು ಏನ್ ಮಾಡ್ಕೊಳ್ಳಿ, KPSC ವೆಬ್ಸೈಟ್ಗೆ ಹೋಗಿ ಲಾಗಿನ್ ಅನ್ನು ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಯೂಸರ್ ನೇಮ್ ಏನಿರುತ್ತೆ ಅದನ್ನು ಬಳಸಿಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಿಕೊಂಡು ನಿಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದರ ಎಕ್ಸಾಮ್ ಯಾವಾಗಿರುತ್ತೆ, 26ನೇ ತಾರೀಕು ಇದೇ ತಿಂಗಳ ಜುಲೈಗೆ ನಿಮ್ಮ ಪರೀಕ್ಷೆ ಇರುತ್ತೆ, ಮಧ್ಯಾಹ್ನ 2ರಿಂದ 4 ಗಂಟೆ ಅಂತ ಹೇಳಿದ್ದಾರೆ. ಸೊ ಮುಂದುವರೆದು ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಆಲ್ರೆಡಿ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬರೆದಿರ್ತೀರ. ಓಕೆ, ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬರೆದಿರ್ತೀರ. ಒಂದ್ ವೇಳೆ ಬರೆದಿಲ್ಲ ಅಂತಂದ್ರೆ ಅವರಿಗೂ ಸಹ ಸೂಚನೆಯನ್ನು ಕೊಟ್ಟಿದ್ದಾರೆ ನೋಡಿ.
ಸೊ ರೀಸೆಂಟಾಗಿ ಏನೋ ಒಂದು ನಿರ್ಣಯ ಆಗುತ್ತೆ 2025ರ ಮಾರ್ಚ್ ತಿಂಗಳ 12ನೇ ತಾರೀಕಿಗೆ. ಸೊ ಅದರ ನಿಯಮಾವಳಿಗಳ ಪ್ರಕಾರ ಯಾರು ಆಲ್ರೆಡಿ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿ ಏನು SSLC board ಇದೆ, ಕರ್ನಾಟಕದ್ದು SSLC board, ಆ ಒಂದು ಬೋರ್ಡ್ ಕಡೆಯಿಂದ SSLC ಪರೀಕ್ಷೆ ಅದರಲ್ಲಿ ಅಥವಾ SSLCಗೆ ತತ್ಸಮಾನ ಅಂತ ಏನು ಹೇಳಿರ್ತಲ್ವ ಕೋರ್ಸ್ಗಳು ಅದರಲ್ಲಿ, ಸೊ ಅಂತಹ ಪರೀಕ್ಷೆಗಳಲ್ಲಿ SSLC ಆಗಿರ್ಬೋದು ಅಥವಾ ಅದಕ್ಕಿಂತ ಉನ್ನತ ಮಟ್ಟದ ಪರೀಕ್ಷೆಗಳು ಅಂತ ಹೇಳಿದ್ದಾರೆ. ಇನ್ಕ್ಲೂಡಿಂಗ್ PUC ಆಗಿರ್ಬೋದು, PUCಗಿಂತ 10thಗಿಂತ ಉನ್ನತ ಮಟ್ಟದ ಪರೀಕ್ಷೆಗಳಲ್ಲಿ ಕನ್ನಡ ವಿಷಯವನ್ನ ಫಸ್ಟ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ನೀವು ಅಭ್ಯಾಸ ಮಾಡಿದ್ದರೆ SSLC ಇರ್ಬೋದು, SSLCಯ ಮೇಲೆ PUC ಅಥವಾ ಉನ್ನತ ಮಟ್ಟದ ಪರೀಕ್ಷೆಗಳು ಅಂತ ಹೇಳ್ಬಿಟ್ಟಿದ್ದಾರೆ. ಅಂತಹ ಒಂದು ಕೋರ್ಸ್ಗಳಲ್ಲಿ ಕನ್ನಡವನ್ನ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ನೀವು ಒಂದ್ ವೇಳೆ ಸ್ಟಡಿ ಮಾಡಿದ್ದೇ ಆಗಿದ್ರೆ ಅಥವಾ ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿ ಅಂತಹ ಪರೀಕ್ಷೆಗಳನ್ನ ಪಾಸ್ ಮಾಡಿದ್ರೆ, ಅಥವಾ ನೋಡಿ ಇನ್ನೊಂದು ಆಪ್ಷನ್ ಸಹ ಕೊಡ್ತಾ ಇದ್ದಾರೆ ನಿಮಗೆ, ಆಯೋಗ ಅಥವಾ ಇನ್ನಿತರ ಯಾವುದೇ ಆಯ್ಕೆ ಪ್ರಾಧಿಕಾರವು, ಎಕ್ಸಾಂಪಲ್ ಕರ್ನಾಟಕ ಎಕ್ಸಾಮಿನೇಷನ್ ಪ್ರಾಧಿಕಾರ ಇದೆ ಅಲ್ವಾ, ಎಸ್ ಅವರಾಗಿರ್ಬೋದು, ಈ ಹಿಂದೆ ನಡೆಸಿದಂತಹ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅಂದ್ರೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿದ್ದರೆ, ನೀವು ಒಂದ್ ವೇಳೆ ಪಾಸ್ ಆಗಿದ್ರೆ ಅಂತಹ ಅಭ್ಯರ್ಥಿಗಳಿಗೆ ಈ ಒಂದು ಕನ್ನಡ ಕಂಪಲ್ಸರಿ ಎಕ್ಸಾಮ್ ಬರೆಯೋದ್ರಿಂದ ವಿನಾಯಿತಿಯನ್ನು ನೀಡಲಾಗಿದೆ. ನಿಮಗೆ 26ನೇ ತಾರೀಕಿಗೆ ಬರೆಯೋದ್ರಿಂದ ಎಕ್ಸೆಂಪ್ಷನ್ ಅನ್ನ ನೀಡಲಾಗಿದೆ. ನೋಡಿ, SSLCಯಲ್ಲಿ ಕನ್ನಡ ಓದಿರಬೇಕು ಅಂತಹ ವಿದ್ಯಾರ್ಥಿಗಳಿಗೆ 26ನೇ ತಾರೀಕಿಗೆ ಎಕ್ಸಾಮ್ ಬರೆಯುವ ಅವಶ್ಯಕತೆ ಇರೋದಿಲ್ಲ. SSLCಯಲ್ಲಿ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಓದಿದ್ರೆ, SSLC ಅಥವಾ ಅದಕ್ಕಿಂತ ಹೆಚ್ಚಿನ ಮಟ್ಟದ ಅಂತ ಹೇಳ್ಬಿಟ್ಟಿದ್ದಾರೆ ಅವರು. ಅಲ್ಲಿನೂ ಸಹ ನೀವು first language Kannada, second language Kannada ಯಾವ್ದಾದ್ರು ಒಂದಾಗಿ ನೀವು ಅಭ್ಯಾಸ ಮಾಡಿದ್ರೆ ಇರೋದಿಲ್ಲ, ಕಂಪಲ್ಸರಿ ಕನ್ನಡ ಎಕ್ಸಾಮ್ ಬರೆಯುವಂತ ಅವಶ್ಯಕತೆ ಇರೋದಿಲ್ಲ. ಇವೆರಡೂ ಮಾಡಿಲ್ಲ ಅಂತಂದ್ರೆ ಈಗ ಆಲ್ರೆಡಿ KPSC ಕಡೆಯಿಂದ ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ಬರೆದಿರ್ತೀರ ಬೇರೆ ಯಾವ್ದಾದ್ರು ಒಂದು ಪರೀಕ್ಷೆಗೆ, ಅದರಲ್ಲಿ ನೀವು ಪಾಸ್ ಆಗಿರುವಂತ ಸರ್ಟಿಫಿಕೇಟ್ ಅಥವಾ ನೀವು ಪಾಸ್ ಆಗಿದ್ರೆ, ಅಥವಾ KEA ಕಡೆಯಿಂದ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಅನ್ನು ಒಂದ್ಸಲ ಕಂಡಕ್ಟ್ ಆಗಿತ್ತು ಅಲ್ಲಿನೂ ಬರೆದು ಒಂದ್ ವೇಳೆ ಪಾಸ್ ಆಗಿದ್ರೆ ಅಂತಹ ಅಭ್ಯರ್ಥಿಗಳಿಗೂ ಈಗ 26ನೇ ತಾರೀಕಿಗೆ ಜುಲೈಗೆ ನಡೆಯುವಂತಹ ಕಂಪಲ್ಸರಿ ಕನ್ನಡ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಏನು ಬರೀತಾ ಇದ್ದೀರಾ ಅಂತಹ ಅಭ್ಯರ್ಥಿಗಳಿಗೂ ಎಕ್ಸಾಮ್ ಬರೆಯುವಂತ ಅವಶ್ಯಕತೆ ಇಲ್ಲ. ಹಾಗೆ ರೀಸೆಂಟ್ ಆಗಿ PDO ಹುದ್ದೆಗೆ ಸಂಬಂಧಪಟ್ಟಂಗೆ HK ಮತ್ತೆ ನಾನ್ HK ಏನು ಕಂಪಲ್ಸರಿ ಕನ್ನಡದ ಎಕ್ಸಾಮ್ ರಿಸಲ್ಟ್ ಏನು ಬಿಟ್ಟಿದ್ರಲ್ವಾ, ಕ್ರಮವಾಗಿ 20ನೇ ತಾರೀಕಿಗೆ ನಾನ್ HKದವ್ರದ್ದು, ಹಾಗೆ 1ನೇ ತಾರೀಕಿಗೆ ಜುಲೈಗೆ HKದವ್ರದ್ದು ಏನು ಬಿಟ್ಟಿದ್ರು, ರಿಸಲ್ಟನ್ನು ಬಿಟ್ಟಿದ್ರು. PDO ಯಾರೆಲ್ಲ ಎಕ್ಸಾಮ್ ಬರೆದಿದ್ರಿ ಕನ್ನಡ ಭಾಷಾ ಪರೀಕ್ಷೆಯ ರಿಸಲ್ಟನ್ನು ಆ ಡೇಟಿಗೆ ಬಿಟ್ಟಿದ್ರು. ಸೊ ಈ ಒಂದು ಸದರಿ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಸರಿನಾ, ಅಥವಾ KPSC ನಡೆಸಿದಂತಹ ಬೇರೆ ಈ ಹಿಂದೆ ನಡೆಸಿದಂತಹ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ನೀವು ಉತ್ತೀರ್ಣರಾಗಿದ್ರೆ ಅಂತಹ ಅಭ್ಯರ್ಥಿಗಳಿಗೂ ಸಹ ಈ 26 ಜುಲೈಗೆ ನಡೆಯುವಂತಹ ಕಂಪಲ್ಸರಿ ಕನ್ನಡ ಭಾಷಾ ಏನು ಎಕ್ಸಾಮ್ ಇದೆ, ಸೊ ನಿಮಗೆ ಇವನ್ ಅಡ್ಮಿಟ್ ಕಾರ್ಡಲ್ಲಿ ಡೇಟ್ ಟೈಮ್ ಎಲ್ಲ ಬಂದರೂ ಸಹ ನಿಮಗೆ ಏನು ಮಾಡಲಾಗುತ್ತೆ, ಈ ಒಂದು ಪರೀಕ್ಷೆಗೆ ಹಾಜರಾಗುವುದರಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ಏನು 26ನೇ ತಾರೀಕಿಗೆ ಎಕ್ಸಾಮ್ ಇದೆ, ಸೊ ಗೊತ್ತಾಗಿದೆ ನಿಮಗೆ.
ಆ ಒಂದು ಡೇಟಿಗೆ ನಡೆಯುವಂತಹ ಕಂಪಲ್ಸರಿ ಕನ್ನಡ ಎಕ್ಸಾಮ್ಗೆ ಒಂದು ಎಕ್ಸಾಮ್ಷನ್ ಅನ್ನು ನೀಡಲಾಗಿದೆ. ಒಂದು ವೇಳೆ ನೀವು 26ನೇ ತಾರೀಕಿಗೆ ಇದೆಲ್ಲ ನೋಡ್ಕೊಳ್ದೇನೆ ಅಟೆಂಡ್ ಆಗಿಬಿಟ್ರೆ ಏನಾಗುತ್ತೆ? ನೀವು ಆಲ್ರೆಡಿ ಪಾಸ್ ಆಗಿರ್ತೀರ, ಬಟ್ ಅಟೆಂಡ್ ಆಗಿಬಿಡ್ತೀರ ಇದೇ ಒಂದು 26ನೇ ತಾರೀಕಿಗೆ ಏನು ಎಕ್ಸಾಮ್ ಇದೆ ಅವತ್ತು. ಸೊ ಟೆನ್ಷನ್ ಆಗುವಂಥ ಅವಶ್ಯಕತೆ ಇಲ್ಲ. ಅದೇ ಒಂದು ಫಲಿತಾಂಶವನ್ನೇ ಅಂತಿಮ ಫಲಿತಾಂಶ ಅಂತೇಳಿ ನಿಮಗೆ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ವೆಬ್ಸೈಟ್ನಲ್ಲಿ ಹಾಕಲಾಗಿರುವ PDO HK ಮತ್ತು ನಾನ್ HK ಈ ಒಂದು ಕಂಪಲ್ಸರಿ ಕನ್ನಡ ರಿಸಲ್ಟನ್ನು ನೋಡ್ಕೊಳ್ಳೇಬೇಕಾಗತ್ತೆ. ಸೊ ಆ ಒಂದು ನೋಡ್ಕೊಳ್ಳುವಂಥ ಜವಾಬ್ದಾರಿ ಅಭ್ಯರ್ಥಿದೇ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಫಲಿತಾಂಶವನ್ನು ಸ್ವತಃ ಖಚಿತಪಡಿಸ್ಕೊಳ್ಬೇಕಾಗತ್ತೆ ಅಭ್ಯರ್ಥಿ. ಹಾಗೆ ಪ್ರಸ್ತುತ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಹಾಜರಾಗಬೇಕಾ ಬೇಡ ಅನ್ನೋದು ಅದು ಅಭ್ಯರ್ಥಿಗಳ ಜವಾಬ್ದಾರಿ ಆಗಿರುತ್ತದೆ ಅಂತ ಇಲ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ PDO ಹುದ್ದೆಯನ್ನು ಅಟೆಂಡ್ ಆಗಿದ್ರಿ, ಸೊ ನಿಮ್ಮ ಯೂಸರ್ ID ಅಥವಾ ಏನು ಮೊಬೈಲ್ ನಂಬರ್ ಇದೆ ಅದನ್ನು ಬಳಸ್ಕೊಂಡು ಅಪ್ಲಿಕೇಶನ್ KPSC applicant login ಮಾಡ್ಕೊಳ್ಳಿ. ಸೊ ಅದರಲ್ಲಿ ನೋಡ್ಕೊಳ್ಳಿ, ನಿಮ್ಮದು PDOದಲ್ಲಿ ಏನು ಕಂಪಲ್ಸರಿ ಕನ್ನಡದ ರಿಸಲ್ಟ್ ಏನಿದೆ ಅದು ಉತ್ತೀರ್ಣ ಆಗಿದೆನಾ, ಉತ್ತೀರ್ಣ ಆಗಿದ್ರೆ ಆಲ್ರೆಡಿ ಸರ್ಟಿಫಿಕೇಟ್ ಜನರೇಟ್ ಆಗಿರುತ್ತೆ, ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಸೊ ಅದಿತ್ತು ಅಂತಂದರೆ ನಾಳೆ ನೀವು ಈ 26ನೇ ತಾರೀಕಿಗೆ ಎಕ್ಸಾಮ್ ಏನಿದೆ ಅದು ಬರೆಯೋದು ಅವಶ್ಯಕತೆ ಇರೋದಿಲ್ಲ. ಅಥವಾ SSLCಯಲ್ಲಿ ಆಲ್ರೆಡಿ ಹೇಳಿದೇವಲ್ವ, ಆ ಥರ ಇತ್ತು ಅನ್ನೋದಾಗಿತ್ತು ಅಂತಂದರೆ ಅವರಿಗೂ ಸಹ ಎಕ್ಸಾಮ್ಷನನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಅದ್ರ ಬಗ್ಗೆ ಏನು ರೀಸೆಂಟಾಗಿ ಅಪ್ಡೇಟ್ ಮಾಡೋಕೆ ಹೇಳಿದ್ರಲ್ವ, ಅಪ್ಡೇಟ್ ಮಾಡಿರಲೇಬೇಕಾಗಿತ್ತು ನೀವು, ಅದರಲ್ಲಿ ಅಪ್ಡೇಟ್ ಮಾಡಿರಲೇಬೇಕಾಗಿತ್ತು. KPSC ವೆಬ್ಸೈಟಲ್ಲಿ ಇತ್ತೀಚೆಗೆ ಒಂದು ಸರ್ಕ್ಯುಲರ್ನ ಬಿಟ್ಟಿದ್ರು ನೋಡಿ, ವೆಬ್ಸೈಟನ್ನು ಹೊಸದಾಗಿ ಡಿಸೈನ್ ಮಾಡಿದ್ದೇವೆ, ಸೊ ಹಾಗಾಗಿ ಕಂಪಲ್ಸರಿ ಕನ್ನಡ ಆಗಿರ್ಬೋದು ಪ್ರತಿಯೊಂದನ್ನು ನೀವು ಅಪ್ಡೇಟ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಅವಾಗ ನೀವು ಅಪ್ಡೇಟ್ ಮಾಡಿತ್ತು ಅನ್ನೋದಾಗಿದ್ರೆ ಏನು ತೊಂದರೆ ಇಲ್ಲ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಎಲ್ಲ ಪ್ಯಾರಾಮೀಟರ್ಸ್ ಇತ್ತು ಅಂತಂದ್ರೆ ನೀವು ಕನ್ನಡ ಎಕ್ಸಾಮ್ ಬರೆಯುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳಿದ್ದಾರೆ. ಅಥವಾ ರೀಸೆಂಟಾಗಿ PDO ಹುದ್ದೆಗೆ ಎಕ್ಸಾಮ್ ಬರೆದಿದ್ರೆ ಅದರಲ್ಲಿ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಪಾಸ್ ಆಗಿದ್ರೆ, ಅಥವಾ KEA ಕಡೆಯಿಂದ ಅಥವಾ KPSC ಕಡೆಯಿಂದ ಈ ಮುಂಚೆ ನೀವು ಪಾಸ್ ಆಗಿದ್ರೆ ಅಂತಹ ಅಭ್ಯರ್ಥಿಗಳಿಗೂ ಸಹ ಈ 26ನೇ ತಾರೀಕಿಗೆ ಏನು ಎಕ್ಸಾಮ್ ಇದೆ ಈ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಸಂಬಂಧಪಟ್ಟಂಗೆ ಸೊ ಬರೆಯುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಗೊತ್ತಾಗಿದೆ ನಿಮಗೆ ಯಾರು ಬರಿಬೇಕು ಯಾರು ಬರಿಬಾರದು ಅಂತೇಳಿ, ಸರಿನಾ? ಈ ಎಲ್ಲ ಪ್ಯಾರಾಮೀಟರ್ಸ್ಗಳಲ್ಲಿ ನೀವು ಬರ್ತಾ ಇರಲಿಲ್ಲ ಅಂತಂದ್ರೆ ಕಂಪಲ್ಸರಿ 26ನೇ ತಾರೀಕಿಗೆ ಬರೀಲೇಬೇಕಾಗುತ್ತೆ. ಅಥವಾ ನೋಡ್ಕೊಳ್ಳದೆ ಬರೆದು ಬಿಟ್ರೆ ಏನಾಗುತ್ತೆ ಸರ್, ಪ್ರಾಬ್ಲಮ್ ಏನಾದರೂ ಆಗುತ್ತಾ? ಏನು ಪ್ರಾಬ್ಲಮ್ ಆಗಲ್ಲ, ಅದೇ ಫಲಿತಾಂಶವನ್ನು ಅಂತಿಮ ಅಂತೇಳಿ ಪರಿಗಣಿಸ್ತಾರೆ. ಸೊ ಯಾರೆಲ್ಲ ಅಟೆಂಡ್ ಆಗ್ತಾ ಇದ್ದೀರಾ ಅಥವಾ ಅಟೆಂಡ್ ಆಗಬೇಕು ಅಂತ ಇದ್ದೀರಾ, ಎಕ್ಸಾಮ್ ಯಾವ ರೀತಿ ಇರುತ್ತೆ, ಈ ಹಿಂದಿನ ಪ್ರಶ್ನೆ ಪತ್ರಿಕೆ ಯಾವ ಥರ ಕೇಳಿದ್ರು, ಯಾವ ಥರ ನೀವು ಕ್ವಿಕ್ಕಾಗಿ ಆನ್ಸರ್ ಮಾಡಬೇಕಾಗತ್ತೆ, ಸೊ ಎಲ್ಲದರ ವಿಡಿಯೋ ಅನಲೈಸಿಸ್ ವಿಡಿಯೋ ಲಿಂಕನ್ನು ಆಯಿತಾ, ತುಂಬ ವಿಡಿಯೋಗಳನ್ನು ಮಾಡಿ ಹಾಕಿದ್ದೇವೆ, ತುಂಬ ಅಭ್ಯರ್ಥಿಗಳು ಅದನ್ನು ನೋಡಿ ಬೆನಿಫಿಟ್ನ ತೆಗೆದುಕೊಂಡಿದ್ದಾರೆ. ಸೊ ಇನ್ನೂ ಆ ವಿಡಿಯೋಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಲಿಂಕ್ಗಳು ಸಿಗ್ತವೆ. ಕಂಪಲ್ಸರಿ ಕನ್ನಡ ಎಲ್ಲ ವಿಡಿಯೋಗಳು ಆಲ್ ವಿಡಿಯೋಸ್ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಒಂದು ಕಡೆಯಿಂದ ನೀಟಾಗಿ ನೋಡ್ಕೊಳ್ಳಿ. ಸೊ 26ನೇ ತಾರೀಕಿಗೆ ಏನು ಎಕ್ಸಾಮ್ ಇದೆ, ಖಂಡಿತವಾಗಿಯೂ ನಿಮಗೆ ಆ ಅನಲೈಸಿಸ್ ವಿಡಿಯೋಗಳು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, I wish you all the best. God bless you all.